ಪ್ರತಿಮೆಯನ್ನ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ಆವತ್ತು ಸಭೆಗೆ ಕರೆದ್ವಿ. ನಮ್ಮ ಜಿನ್ನಗರ್ ಮೋಹನ್ ಅವರು, ನಾನು ಮೊದಲನೇದಾಗಿ ಆ ಕೆಳಗಡೆ ಸ್ಟ್ಯಾಚ್ಯೂ ಇಡೋದಕ್ಕ ಆ ದಿಂಡು ಆ ಕೆಲಸ ಪೂರ್ತಿ ನೀವು ಏನು ಒಂದು ರೂಪಾಯಿ ಕೊಡ್ಬೇಡ್ರಿ, ನಾನೇ ಮಾಡ್ಕೊಡ್ತೀನಿ ಅಂತ ಹೇಳಿದ್ಕ ಅವ್ರಿಗೆ ಈ ಸಭೆಯಲ್ಲಿ ತುಂಬ ಹೃತ್ಪೂರ್ವಕವಾಗಿ ಧನ್ಯವಾದಗಳು.
ನನ್ನ ಖರ್ಚಿಂದಾನೆ ಮಾಡ್ತೀನಿ
ಅಂತ.
ಈಗೇನಾಗಿದೆ,
ಈಗ ಆಲ್ರೆಡಿ ಈಗ ಆಲ್ರೆಡಿ ಅಲ್ಲಿ ಪ್ರತಿಭೆ ಅನಾವರಣ ಮಾಡೋದಕ್ಕೆ ಆರ್ ಸಿ ಸಿ ಕಾಂಕ್ರೀಟ್ ಒಂದು ಮಾಡ್ತಾ ಇದ್ವಿ ಎರಡೆರಡು ಹೈಟ್ಗೆ.
ಬರಲಿ
ಅದಾದ್ಮೇಲೆ ಒಂದೇ ಕಲ್ಲಲ್ಲಿ ಐದೂವರೆ ಹೈಟು ಡಿಸೈನ್ ಮಾಡಿ ಆಲ್ರೆಡಿ ತಗೊಂಬಂದು ಈ ವೀಕಲ್ಲಿ ಇಲ್ಲ ನೆಕ್ಸ್ಟ್ ವೀಕಲ್ಲಿ ನಾನು ರೆಡಿ ಮಾಡ್ಕೊಡ್ತೀನಿ.
ನೆಕ್ಸ್ಟ್ ವೀಕ್ ಟೈಮ್ ಇಲ್ಲ, ಈ ವೀಕೆಲ್ಲ ಮಾಡಿ.
ಹಾಂ, ಈ ವೀಕ್ ಆಗೋಯ್ತದೆ, ಇನ್ನೇನು ಇದಿಲ್ಲ,
ಮೊದಲು ಹಬ್ಬ ಮುಗಿದು ಎರಡು ಮೂರು ದಿವಸದಲ್ಲಿ ಮುಗಿದ್ರೆ
ಮಾಡಿ ಮುಗಿಸ್ಕೊಡ್ತೀನಿ ಅಣ್ಣ.
ಅನೌನ್ಸ್ ಮಾಡು. ಎಲ್ಲಾರು ಕೊಟ್ಟವ್ರೆ, ನೀವು ಏನಾದ್ರು ಕೊಟ್ರಿ ಅಲ್ಲ, ಇಷ್ಟಿಷ್ಟು ಅಂತ ಏನ್ ಹೇಳ್ಬೇಡ. ಧನ ಸಹಾಯ ಮಾಡೋರಿದ್ರೆ ಮಾಡಿ, ನಾವು ಹೇಳು.
ಓದಿ ಬರೋದಿಲ್ಲ.
ಹಾ, ಎರಡು ಗಂಟೆ ಆಗ್ತದೆ, ಬರ್ತೀನಿ ಒಂದೂವರೆ ಎರಡು. ಪಟ್ಟಿ ಬಿಡುಗಡೆ ಮಾಡು.
ಸಭೆಗೆ ಮಾಡಿದ್ವಿ. ಆ ಸಭೆಗ ಕೆಲವರು ಕಪ್ಪು ಕಲ್ಲದ ವಿಗ್ರಹ ಮಾಡೋಣಾದ್ರು, ಕೆಲವರು ಅದೇನೋ ಫೈಬರ್ ಬಂದ ಅದು ಮಾಡೋದಾದ್ರು, ಇನ್ನು ಕೆಲವರು ಜನ ಸೇರ್ತಾರೆ. ಆ ಜಾಗದಲ್ಲಿ ಕಂಚಿಲ್ಲದೆ ಪ್ರತಿಮೆನ ಅನಾವರಣ ಮಾಡೋಣ, ಅದರಿಂದ ಎಷ್ಟಾದ್ರೂ ಆಗಲಿ ಅಂತೇಳಿ ಎಲ್ಲರೂ ಒಗ್ಗಟ್ಟಿನ ತೀರ್ಮಾನ ಮಾಡಿದ್ಕ ಸುಮಾರು ಒಂಬತ್ತು ಹತ್ತು ಲಕ್ಷ ರೂಪಾಯಿ ಆಯಿತು. ಅದೇ ಈ ಕಾರ್ಯಕ್ರಮನ ಹೆಚ್ಚಿಗೆ ಗೌರವ ಮುಖ್ಯಮಂತ್ರಿನ ಇನ್ನಾದ್ರು ಒಳ್ಳೊಳ್ಳೆ ಹಿರಿಯರನ್ನ ಕರೆಸ್ಬೇಕಾದ್ರೆ ಖರ್ಚು ವೆಚ್ಚಗಳಾಗುತ್ತೆ. ಅದ್ರ ಬಗ್ಗೆ ಮಾತಾಡಿಲ್ಲ, ಯಾರು ಕರೆಸ್ಬೇಕು ಇರ್ಬೇಕಂತ ಸಮಯ ಅವಕಾಶ ಕಡಿಮೆ ಇರೋದ್ರಿಂದ. ಆದ್ರಿಂದ ಆ ಸಂದರ್ಭಕ್ಕ
ಇನ್ನೂ ಒಂದು ಸಭೆ ಮಾಡೋಣ, ಯಾಕಂದ್ರೆ ನಾಲ್ಕೈದು ದಿನ
ಇದುವರೆಗೂ ಏನೇನು ಪ್ರತಿಮೆಗೆ ದುಡ್ಡು ಕೊಟ್ಟು ಎಲ್ಲ ರೆಡಿ ಆಗಿದೆ. ಈಗ ನಮ್ಮ ಮೋಹನ್ ಅವರು ದಿಂಡಿನ ಇದು ಮಾಡ್ತಾವ್ರೆ.
ಕೊಟ್ಟಿರೋರು ಮಾತ್ರ ಹೇಳು, ಕೊಡ್ತೀನಿ ಅಂತ ಹೇಳಿರೋರ್ಗು ಹೇಳು.
ಆದ್ರಿಂದ ಅದನ್ನೇ ಬರ್ದಿರೋದಲ್ಲ.
ಅಲ್ಲಪ್ಪ, ಒಂದ್ ನಿಮಿಷ ಇರ್ರಿ, ಯಾರು ಕಾಸು ಕೊಟ್ಟವ್ರೆ ಅವ್ರು ಹೇಳು, ಕೊಡ್ತೀನಿ ಅಂತ ಹೇಳಿರೋರ್ಗು ಹೇಳ್ರಿ.
ಈಗ ಈಗಾಗಲೇ ಧನ ಸಹಾಯ ಮಾಡಿರ್ತಕ್ಕಂಥವ್ರು ಗೌರವಾನ್ವಿತ ಮಹಾನುಭಾವರು ರಮೇಶ್ ನಾಯ್ಡು ಹೊಸಕೋಟೆ ಒಂದೂವರೆ ಲಕ್ಷ ಕೊಟ್ಟಿದ್ದಾರೆ. ಶ್ರೀನಿವಾಸಣ್ಣ ಅಬಕಾರಿ ಒಂದು ಲಕ್ಷ ರೂಪಾಯಿ, ಅರ್ಜುನ್ ಮಾಲಿಂಗಪ್ಪರು ಒಂದು ಲಕ್ಷ ರೂಪಾಯಿ, ಅನಂತರಾಮಣ್ಣ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಕೇಶಪ್ಪನು ಮಲ್ಲಸಂದ್ರ ಐವತ್ತು ಸಾವಿರ, ಅಪ್ಸಂದ್ರ ನಾರಾಯಣ ಸ್ವಾಮಿ ಐವತ್ತು ಸಾವಿರ, ಶ್ರೀನಿವಾಸ್ ಜಿನ್ನಾಗರ ಐವತ್ತು ಸಾವಿರ, ಸಿಮೆಂಟ್ ರಾಜಗೋಪಾಲ್ ಚೀಮಂಡಳ್ಳಿ ಐವತ್ತು ಸಾವಿರ, ರಾಜೇಂದ್ರ ಚೀಮಂಡಳ್ಳಿ ಐವತ್ತು ಸಾವಿರ, ಮಮತೇಶ್ ಅಲಸಳ್ಳಿ ಐವತ್ತು ಸಾವಿರ, ಮಂಜು ಮಂಜುಪನಹಳ್ಳಿ ಐವತ್ತು ಸಾವಿರ, ರಾಮಾಂಜನಿ ಹೊಸಕೋಟೆ ಇಪ್ಪತ್ತೈದು ಸಾವಿರ, ದಂಡುಪಾಳ್ಯ ಮುನಿಯಪ್ಪ ಇಪ್ಪತ್ತೈದು ಸಾವಿರ, ಅಲ್ಲ ದಂಡುಪಾಳ್ಯ ಸಾವಿರ, ರವಿರಾಜ್ ಅಲಸಳ್ಳಿ ಇಪ್ಪತ್ತೈದು ಸಾವಿರ. ಹೀಗೆ ಇದುವರೆಗೂ ಬಂದಿರತಕ್ಕಂಥ ದುಡ್ಡು. ಆಮೇಲೆ ನೆಲವಾಗಿ ಬೀರಣ್ಣ ಇಪ್ಪತ್ತೈದು ಸಾವಿರ. ಇಷ್ಟು ದುಡ್ಡು ಕಲೆಕ್ಷನ್ ಆಗಿದೆ.
ಯಾವ್ದಾರ ತಪ್ಪಾಗಿದ್ರೆ ಹೇಳಿ.
ಅಕಸ್ಮಾತ್ ಯಾರಾದ್ರೂ ಇದರಲ್ಲಿ ತಪ್ಪಾಗಿರೋ ಕೊಟ್ಟು ಹೆಚ್ಚು ಕಡಿಮೆ ಆಗಿದ್ರೆ ಸರಿಪಡಿಸ್ಕೊಳ್ಳೋಣ. ಇನ್ನು ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟವಾಗಿ ನಾವೆಲ್ಲ ತಮ್ಮ ಮುಖಂಡರುಗಳು, ಸಮಾಜದ ಎಲ್ಲ ಮುಖಂಡರುಗಳು ಹೇಳಿರೋ ಪ್ರಕಾರವಾಗಿ ದೊಡ್ಡ ಕಾರ್ಯಕ್ರಮ ಮಾಡಬೇಕಂದ್ರೆ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಆಗ್ತದೆ. ನಾವು ಈ ಕುರುಬ ಸಮಾಜದ ಅಧ್ಯಕ್ಷರಾದಂಥ ರಘುವೀರ್ ಇದ್ರು ಅವಾಗ ನಮ್ಮ ಸಮಾಜದಿಂದ ನಾವು ಒಂದು ಲೆಟರ್ ಕೊಟ್ವಿ. ಈ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಕರ್ತಾ ಇದ್ದೀವಿ. ಇದು ಕನಿಷ್ಠ ಐದರಿಂದ ಹತ್ತು ಲಕ್ಷ ನಮ್ಮಲ್ಲಿ ದೇಣಿಗೆ ಕೊಡ್ಬೇಕಂತ ಕೊಡ್ತಾರೆ. ಅದಕ್ಕೆ ಇದುವರೆಗೂ ರಿಪ್ಲೈನೇ ಇಲ್ಲ. ಅದನ್ನ ಎರಡು ಮೂರು ಸಲ ಕೇಳಿದ್ರೆ ನಾನು ರಘುವೀರ್ನ, ಏನಪ್ಪ ನಿಮ್ಗೆ ಲೆಟರ್ ಕೊಟ್ವಿ ಏನಾಯ್ತು ಅಂತ ಕೇಳಿದ್ರ, ನಾಳೆ ಮೀಟಿಂಗ್ ಇರ್ತೀನಿ, ನಾಳೆ ಮೀಟಿಂಗ್ ಇರ್ತೀನಿ ಅಂತ ಹೋದ. ಆದ್ರೆ ಈಗ ಬಂದಿರ್ತಕ್ಕಂಥ ರಾಮಾಂಜನೇಯವ್ರು ನಾವು ಏನು ವಿಷಯ ಪ್ರಸ್ತಾಪ ಮಾಡಿಲ್ಲ, ಈ ಪ್ರಸ್ತಾಪ ಮಾಡೋಣ. ಆಮೇಲೆ ಈ ಇದು ಮಾಡ್ತಾ ಇದ್ದೀವಿ ಪಕ್ಷಾತೀತವಾಗಿ ಎಲ್ಲರೂ ಒಗ್ಗಟ್ಟಾಗಿ. ನೀನು ಇಪ್ಪತ್ತೈದು ಸಾವಿರ ಕೊಟ್ಟಿದ್ಯಾ, ಈ ಇದು ಒಂದು ಸಭೆ ಮಾಡೋಣ, ಎಲ್ಲರೂ ಸೇರಿ ಅಂತ ನಾವು ಸುಮಾರು ಸರಿ ಫೋನ್ ಮಾಡೋದು ಫೋನೇ ತೆಗಿಲ್ಲ. ನಾನು ಮುಂಜಾಮಣ್ ಮಾಡಿದ್ದು ಮುಂಜಾಮಣ್ಗೂ ತೆಗಿಲ್ಲ. ಆಮೇಲೆ ಮತ್ತೆ ರಿಪ್ಲೈ ಮಾಡಿದ್ರು ಅದನ್ನ. ಆಮೇಲೆ ನನ್ನ ಮುಖಂಡರ ಹತ್ರ ಹೈಕಮಾಂಡ್ ಹತ್ರ ಮಾತಾಡಿ ಅಂತಂದ್ರೆ ಇದುವರೆಗೆ ಏನು ಹೇಳಿಲ್ಲ. ಆದ್ರಿಂದ ನಾವೆಲ್ಲ ಇದರಲ್ಲಿ ಕೆಲವರು ಭಾವನೆ ಒಂದೊಂದು ಥರ ಇರ್ಬೋದು, ಆದ್ರೂ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದೇ ಮನಸ್ಸಿನಿಂದ ಒಂದು ಕಾರ್ಯಕ್ರಮವನ್ನ ಈ ಕನಕಭವನ ಯಾವ ರೀತಿ ಮಾಡಿದ್ರ ಈ ಸಮಾಜದ ಅಂಕು ಡೊಂಕುಗಳನ್ನೆಲ್ಲ ತಿದ್ದಿ ಕನಕದಾಸರಿಂದ ಸಂಗೊಳ್ಳಿ ರಾಯಣ್ಣನಿಂದ ಮಾಡಿದ್ರಲ್ಲ, ಆ ರೀತಿ ನಾವೆಲ್ಲರೂ ಒಗ್ಗಟ್ಟಾಗಿ ಸಂಗೊಳ್ಳಿ ರಾಯಣ್ಣ ತರ ಆಗಿರ್ಬೋದು, ಕನಕದಾಸರ ಆಗಿರ್ಬೋದು, ಆಲ್ಯಬಾಯಿ ಹೋಳ್ಕರ್ ತರ ಆಗಿರ್ಬೋದು ಆಗಿರ್ಬೋದು, ನಾವೆಲ್ಲರೂ ಒಗ್ಗಟ್ಟಾಗಿ ಒಂದೇ ಭಾವನೆಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳುವಂತ ಕಾರ್ಯಕ್ರಮವನ್ನ ಈ ಸಭೆಯಲ್ಲಿ ಎಲ್ಲರೂ ಒಗ್ಗಲ್ಲನ್ನು ತೀರ್ಮಾನ ಮಾಡಿದ್ದೀನಿ. ಈ ಸಭೆಯನ್ನು ಬಂದು ಎಲ್ಲರೂ ಅಚ್ಚುಕಟ್ಟಾಗಿ ನಡೆಸಿಕೊಂಡಿದ್ದ ತಮ್ಗೆಲ್ಲರಿಗೂ ಒಂದು ಮಾತಾಡ್ತೀನಿ. ಸುಮಾರು ಒಂದು ಹದಿನೈದು ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಖರ್ಚು ಬರ್ತದೆ. ನಾವು ಯಾರಾದ್ರೂ ಕೊಡೋದಿದ್ರೆ ಮನೋಭಾವದಿಂದ ಕೊಡಿಸ್ಬೇಕಾಗಿ ವಿನಂತಿ.
ಇಪ್ಪತ್ತೈದು ಹೇಳಿದೆ.
ಕೊಡ್ತೀರ.
ಟೀ ಕೊಡಪ್ಪ.
ಎಲ್ಲರೂ ಟೀ ಕುಡಿದ್ಬಿಟ್ಟು ದಯಮಾಡಿ ಪ್ರೆಸ್ ಮೀಟಿಂಗ್ ಮಾಡೋದು.
ನಮ್ದು ಒಂದೂವರೆ ಲಕ್ಷ
ಒಂದು ಲಕ್ಷ ಐವತ್ತೊಂದು ಸಾವಿರ.
ಚೀಲ ಹಿಡ್ದು ದಯವಿಟ್ಟು ರೈಸ್ ಮಾಡು.
ಯಾರ ಅವ್ರ ಪ್ರೀತಿ, ಯಾರ್ದು ಬಲವಂತ ಇಲ್ಲ. ನಿಮ್ಮ ಪ್ರೀತಿಯಿಂದ ಏನ್ ಕೊಟ್ರೆ ತಗೊಂತೀರಿ. ಏಯ್ ಮಾತಾಡ್ರಿ, ಅವ್ರವ್ರ ಪ್ರೀತಿಯಿಂದ ಏನ್ ಕೊಟ್ರೆ ಅದ್ ಬರ್ಕೊಂತೀರಿ. ಯಾರಿಗೂ ಇಷ್ಟೇ ಕೊಟ್ರಿ ಅಷ್ಟೇ ಕೊಟ್ರಿ ಅಂತ ಬಲವಂತ ಏನಿಲ್ಲ.
ಸಮಾಜ ಬಂಧುಗಳಲ್ಲಿ ವಿನಂತಿ, ಈ ಒಂದು ಕಾರ್ಯಕ್ರಮಕ್ಕೆ ನಾವು ಸ್ಟ್ಯಾಚ್ಯೂ ಕಟ್ಟೋದಕ್ಕೆ ಸುಮಾರು ಇಪ್ಪತ್ತು ಲಕ್ಷ ಆಗ್ತದೆ. ಇಪ್ಪತ್ತು ಲಕ್ಷ ಕಲ್ಲಿಂದ ಸೇರಿಸಿ ಸ್ಟ್ಯಾಚ್ಯೂ ಸೇರಿಸಿ ಟ್ವೆಂಟಿ ಲ್ಯಾಕ್ಸ್ ಆಗ್ತದೆ. ಇನ್ನು ಕಾರ್ಯಕ್ರಮ ರೂಪರೇಷೆಗಳಿಗೆ, ಗಣ್ಯ ವ್ಯಕ್ತಿಗಳಿಗೆ ಸನ್ಮಾನ ಕಾರ್ಯಕ್ರಮ, ಪೆಂಡಾಲ್ ಎಲ್ಲ ಸೇರಿದ್ರೆ ಅದೊಂದು ಹದಿನೈದು ಲಕ್ಷ ಆಗ್ತದೆ. ಯಾರ ಪ್ರೀತಿಯಿಂದ ನಮ್ಮ ಸಮಾಜ ಬಂಧುಗಳು ಏನೋ ತಮ್ಮ ತಮ್ಮ ಇಷ್ಟಾಚಾರ ಇಷ್ಟೇ ಅಂತಲ್ಲ, ಐದು ಸಾವಿರ ರೂಪಾಯಿ ಮೇಲ್ಪಟ್ಟಾಗ್ಲಿ ಎರಡ್ ಸಾವಿರ ಅಲ್ಲಿ ಕೊಡಿ, ಎಲ್ಲಾರು ಕೊಟ್ರೆ ಒಂದು ಕಾರ್ಯಕ್ರಮ ಒಂದು ಯಶಸ್ವಿಗೊಳ್ತದೆ.
ಆ ಸಂಘಕ್ಕೂ ಬೇಡಿಕೆ ಕೊಟ್ಟಿದ್ದೀರಿ, ಅವ್ರೇನ ಕೊಡ್ತಾರ ಇಲ್ಲ ನೋಡ.
ಎಲ್ಲರೂ ನಮ್ಮ ಇಷ್ಟಾಚಾರ ಏನಿದೆ ಅದು ತಾವು ಬರ್ಸ್ಬೋದು.
ಆ ನಂಜಪ್ಪಂದಂತೆ ಬರ್ಕೋ.
ನಂಜಣ್ಣ ಐವತ್ತು ಸಾವಿರ, ಐವತ್ತೊಂದ.
ಫೋನ್ ಮಾಡ್ಬಿಟ್ಟು ನಾಳೆ ಬರಲ್ಲ, ನಾವು ಹೋಗೋಣ ನಡಿ ಅಂತಂದು.
ಇಲ್ಲ ಇಲ್ಲ ಇಲ್ಲ, ವೆಂಕಟೇಶ್ ಫೋನ್ ಹಾಕಂದ್ರೆ ನಿನ್ಗೆ ಫೋನ್ ಹಾಕಂದನು. ಇಲ್ಲ, ನೀವು ಇಲ್ಲ ನಾವು ಹೋಗಿ ಬಾರಪ್ಪ ಅಂದ್ಬಿಟ್ಟೆ ನೀನು. ಆಮೇಲೆ ಹ್ಞೂನಣ್ಣ, ನೀನು ಹೇಳಿದ ಕೆಲಸ ನಾನು ಇದ್ದೆ ಅಲ್ಲಿ.
ಏ, ನೀನು ಏನು ಮಾತಾಡ್ತೀಯೋ,
ನಾನು ನಾಗರಾಜ್ ಇಬ್ಬರು ಇದ್ದಿದ್ದು, ನಾ ಇಬ್ಬರೇ ಇದ್ದಿದ್ದು.
ನೀನು ಮಾತಾಡೋದು
ಆಮೇಲೆ ಇದು ಹೇಳಬೇಕು ಹೇಳಿದೆ.
ನಾವು ಆ ಥರ ಹೇಳೋರಲ್ಲ, ನಾವು ಹೇಳೋರಲ್ಲ.
ಆಮೇಲೆ ಇರು, ಆಮೇಲೆ ಏನಾಯ್ತು, ವೆಂಕಟೇಶ್ ಫೋನ್ ಹಾಕೋಣ, ಇಲ್ಲ ಅವನು ನಾಗರಾಜನ್ ಬರಲ್ಲ, ನಾನು ಬರಲ್ಲ, ನೀವು ಹೋಯ್ತು ಬರ್ರಿ ಅಂದ್ಬಿಟ್ಟ. ಈಗ ನಾ ಇಬ್ಬರೇ ಇದ್ದಿದ್ದು ಮೇಲ್ಗಡೆ.
ಇನ್ಯಾರಾದ್ರು
ನೋಡಿ, ಹೇಳಿ ಹೇಳು ಹೇಳು ಹೇಳ್ರಿ.
ಬಂದ್ಬಿಡಿ.